ನೇರವಾಗಿ ಯೂನಿಫಾರ್ಮ್ ಸಿವಿಲ್ ಕೋಡ್ ವಿಷಯಕ್ಕೆ ಬರ್ತೇನೆ. ಮೊದಲನೇ ಸಲ ಮೋದಿ ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ಅವರು ಬಳಸಿದ್ದು ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ. ಎರಡು ಬೇರೆ ಬೇರೆ ಸಿವಿಲ್ ಕೋಡ್ಗಳಿಗೆ ಅವರು ಬಳಸಿದ್ದು ಕಮ್ಯುನಲ್ ಸಿವಿಲ್ ಕೋಡ್ ಅಂತ. ಕೋಮುವಾದಿ ಸಿವಿಲ್ ಕೋಡ್ ಮತ್ತು ಜಾತ್ಯತೀತ ಸಿವಿಲ್ ಕೋಡ್ ಅಂತ ಬಳಸಿದ್ದಾರೆ ಶಬ್ದಗಳನ್ನು. In spirit that is right also. ಅವ್ರು ಹೇಳಿದ್ದೇನು, ಹಲವು ಸಲ ನ್ಯಾಯಾಲಯಗಳ ಆದೇಶ ಕೊಟ್ಟಿದ್ದಾವೆ, ದೇಶದಲ್ಲಿ ಬಹಳ ದೊಡ್ಡ ವರ್ಗ ಒಂದು ಇದನ್ನು ಒಪ್ಪತ್ತೆ, ಇದು ಸತ್ಯ ಕೂಡ ಹೌದು. ಈಗ ಇರುವ ಸಿವಿಲ್ ಕೋಡ್ ಜೊತೆಗೆ ನಾವು ಮಾತಾಡ್ತಾ ಇದ್ದೀವಿ. ಆ ನಾಗರಿಕ ಸಂಹಿತೆ ಒಂದು ಪ್ರಕಾರ ಕಮ್ಯುನಲ್ ಸಿವಿಲ್ ಕೋಡ್, ಅದು ಭೇದ ಭಾವ ಮಾಡುವ ಸಿವಿಲ್ ಕೋಡು. ಇಂಥ ಸಿವಿಲ್ ಕೋಡ್ನ ಜೊತೆಗೆ ಎಪ್ಪತ್ತೈದು ವರ್ಷ ಬದುಕಿದ್ದೀವಿ ಅಂತ ನೋಡಿ. ಚೀಫ್ ಜಸ್ಟಿಸ್ ಕೇಳ್ತಾ ಇದ್ದಾರೆ, ಚಂದ್ರಚೂಡ್ ಅವರು ಪಕ್ಕದಲ್ಲೇ ಕೂತ್ಕೊಂಡು ಏನು ಹೇಳ್ತಾ ಇದ್ದಾರೆ ಸಿವಿಲ್ ಕೋಡ್ ಬಗ್ಗೆ ಅಂತ. ಈಗ ಸಂವಿಧಾನದ ಆತ್ಮ ನಮಗೆ ಏನು ಮಾಡಬೇಕು ಅಂತ ಹೇಳಿದೆಯೋ, ಏನು ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಮತ್ತೆ ಮತ್ತೆ ಹೇಳಿದೆಯೋ, ಯಾವುದು ಸಂವಿಧಾನ ನಿರ್ಮಾತೃಗಳ ಕನಸಾಗಿತ್ತೋ ಆ ಕನಸನ್ನ ಈಡೇರಿಸುವ ಜವಾಬ್ದಾರಿ ನಮ್ಮ ಮೇಲಿದೆ. ದೇಶದಾದ್ಯಂತ ಇದರ ಬಗ್ಗೆ ಗಂಭೀರ ಚರ್ಚೆಯಾಗಲಿ, ವ್ಯಾಪಕ ಚರ್ಚೆಯಾಗಲಿ, ನಿಮ್ಮ ನಿಮ್ಮ ವಿಚಾರ ನೀವು ತಗೊಂಡು ಬನ್ನಿ. ಯಾವ ಕಾನೂನು ಧರ್ಮದ ಆಧಾರದ ಮೇಲೆ ದೇಶವನ್ನು ಒಡೆಯುತ್ತೋ, ಮೇಲು ಕೀಳು ಅಂತ ವಿಂಗಡಿಸುತ್ತೋ ಅಂಥ ಕಾನೂನುಗಳಿಗೆ ಆಧುನಿಕ ಸಮಾಜದಲ್ಲಿ ಜಾಗ ಇರಬಾರ್ದು. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಅದು ಬೇಡಿಕೆ ಕೂಡ ಹೌದು. ದೇಶದಲ್ಲಿ ಒಂದು ಜಾತ್ಯತೀತ ಸಿವಿಲ್ ಕೋಡ್ ಇರಬೇಕು. ಈಗ ನಾವು ಸೆಕ್ಯುಲರ್ ಸಿವಿಲ್ ಕೋಡ್ನ ಕಡೆಗೆ ಹೋಗಬೇಕು. ಆವಾಗ ಧರ್ಮದ ಆಧಾರದ ಮೇಲಿನ ಭೇದ ಭಾವ ನಿಲ್ಲುತ್ತೆ, ಸಾಮಾನ್ಯ ನಾಗರಿಕನಿಗೆ ಆಗ್ತಿರುವ ತಾರತಮ್ಯದಿಂದ ಮುಕ್ತಿ ಸಿಗುತ್ತೆ ಅಂತ ಕೇಳಿಸ್ಕೊಳ್ಳಿ.
हमारे देश में सुप्रीम कोर्ट ने बार बार यूनिफॉर्म सिविल कोड को लेकर के चर्चा की है, अनेक बार आदेश दिए हैं, क्योंकि देश के एक बहुत बड़ा वर्ग मानता है और उसमें सच्चाई भी है कि जिस सिविल कोड को हम लेकर के जी रहे हैं वो सिविल कोड सचमुच में तो एक प्रकार का कम्युनल सिविल कोड है, भेदभाव करने वाला सिविल कोड है। ऐसे सिविल कोड से जब संविधान के पचहत्तर वर्ष मना रहे हैं और संविधान की भावना भी जो हमें कहती है करने के लिए, देश की सुप्रीम कोर्ट भी हमें कहती है करने के लिए, और तब जो संविधान निर्माताओं का सपना था उस सपने को पूरा करना हम सबका दायित्व है। और मैं मानता हूं इस गंभीर विषय पर देश में चर्चा हो, व्यापक चर्चा हो, हर कोई अपने विचारों को लेकर के आए। जो कानून धर्म के आधार पर देश को बांटते, जो ऊंच नीच का कारण बन जाते हैं, ऐसे कानूनों को आधुनिक समाज में कोई स्थान नहीं हो सकता है। और इसलिए मैं तो कहूंगा, अब समय की मांग है कि देश में एक सेकुलर सिविल कोड हो। हमने कम्युनल सिविल कोड में पचहत्तर साल बिताए हैं, अब हमें सेक्युलर सिविल कोड की तरफ जाना होगा और तब जाकर के देश में धर्म के आधार पर जो भेदभाव हो रहे हैं, सामान्य नागरिक को जो दूरी महसूस होती है, उससे हमें मुक्ति मिलेगी।
ಮೋದಿ ಇವತ್ತು ಸೆಕ್ಯುಲರ್ ಸಿವಿಲ್ ಕೋಡ್ ಅಂತ ಹೇಳಿದ. ಏಕರೂಪದ ನಾಗರಿಕ ಸಂಹಿತೆ, ಯೂನಿಫಾರ್ಮ್ ಸಿವಿಲ್ ಕೋಡು, ಅದು ಏನು ಅಂತ ಗೊತ್ತು ನಿಮಗೆ. ಸುಮ್ಮನೆ ಬ್ರೀಫಾಗಿ ಹೇಳೋದಾದರೆ, ಭಾರತದಲ್ಲಿ ಕ್ರೈಮ್ಗಳು ನಡೆದರೆ ಎಲ್ರಿಗೂ ಒಂದೇ ಕಾನೂನಿನ ಪ್ರಕಾರ ಎಫ್ ಐ ಆರ್ ಆಗುತ್ತೆ, ಒಂದೇ ಕಾನೂನಿನ ಪ್ರಕಾರ ಸಾಕ್ಷಿಗಳ ಸಂಗ್ರಹ ಆಗುತ್ತೆ, ಒಂದೇ ಕಾನೂನಿನ ಪ್ರಕಾರ ವಿಚಾರಣೆ ಆಗುತ್ತೆ, ಒಂದೇ ಕಾನೂನಿನ ಪ್ರಕಾರ ಶಿಕ್ಷೆ ಆಗುತ್ತೆ. ಹಿಂದೂಗಳು ಮರ್ಡರ್ ಮಾಡಿದ್ರು ಒಂದು ಸೆಕ್ಷನ್ನು, ಮುಸ್ಲಿಮರು ಮರ್ಡರ್ ಮಾಡಿದ್ರು ಒಂದು ಸೆಕ್ಷನ್ನು ಅಂತಿಲ್ಲ. ಕ್ರಿಮಿನಲ್ ಕೋಡು ಒಂದೇ ಇರೋದು. C R P C, I P C ಒಂದೇ ಇದ್ವು. ಈಗ ಅದು ಸಾಕ್ಷ್ಯ ಸಂಹಿತೆ ಮತ್ತು ನ್ಯಾಯ ಸಂಹಿತೆ ಅಂತ ಬದಲಾಗಿದೆ, ಅದು ಕೂಡ ಒಂದೇ. ಆದರೆ ಮದುವೆ, ವಿಚ್ಛೇದನ, ಡಿವೋರ್ಸ್, ಆಸ್ತಿಯ ಹಕ್ಕು, ದತ್ತು ಪಡೆಯುವಿಕೆ, ಈ ವಿಷಯಗಳಲ್ಲಿ ಹಿಂದೂಗಳು, ಸಿಖ್ಖರು, ಬೌದ್ಧರು, ಜೈನರು, ಬೈ ಆ್ಯಂಡ್ ಲಾರ್ಜ್ ಕ್ರಿಶ್ಚಿಯನ್ರು, ಪಾರ್ಸಿಗಳು ಎಲ್ರಿಗೂ ಸೇರಿ ಒಂದಿದೆ ಹಿಂದೂ ಕೋಡ್ ಅಂತ, ಹಿಂದೂ ಪರ್ಸನಲ್ ಲಾ ಅಂತ. ಆದರೆ ಮುಸ್ಲಿಮರಿಗೆ ಶರಿಯಾದ ಆಧಾರದ ಮೇಲೆ ಮುಸ್ಲಿಂ ಪರ್ಸನಲ್ ಲಾ ಅಂತ ಕೊಡಲಾಗಿದೆ. ಅದಕ್ಕೆ ಹಿಂದೂಗಳು ಎರಡನೇ ಮದುವೆ ಮಾಡ್ಕೊಳ್ಳೋಕೆ ಅವಕಾಶ ಇಲ್ಲ, ಮುಸ್ಲಿಮರು ನಾಲ್ಕು ಮಾಡ್ಕೋಬಹುದು. ಹಿಂದೂಗಳಲ್ಲಿ ಅಥವಾ ಹಿಂದೂ ಪರ್ಸನಲ್ ಲಾನ ಅಡಿ ಬ ಅಡಿಯಲ್ಲಿ ಬರುವ ಎಲ್ಲ ಧರ್ಮಗಳಿಗೆ ಮದುವೆ ಆಗಬೇಕು ಅಂದರೆ ಹುಡುಗಿಗೆ ಮಿನಿಮಮ್ ಹದಿನೆಂಟು ವರ್ಷ ವಯಸ್ಸಾಗಿರಬೇಕು, ಹುಡುಗನಿಗೆ ಮಿನಿಮಮ್ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು. ಮುಸ್ಲಿಮರಿಗೆ ಅದು ಅನ್ವಯ ಆಗೋದಿಲ್ಲ. ಹದಿನೆಂಟು ತುಂಬಿರಬೇಕು, ಇಪ್ಪತ್ತೊಂದು ತುಂಬಿರಬೇಕು ಅಂತಿಲ್ಲ. ತಂದೆಯ ಆಸ್ತಿಯಲ್ಲಿ ಮಕ್ಕಳಿಗೆ ಸಮಾನ ಹಕ್ಕು ಬರುತ್ತೆ, ಹೆಣ್ಣಿರಲಿ ಗಂಡಿರಲಿ ಸಮಾನವಾದ ಹಕ್ಕು. ಬಟ್ ಮುಸ್ಲಿಮ್ಸಿಗೆ ಹಂಗಲ್ಲ. ಗಂಡು ಗಂಡು ಮಗನಿಗೆ ಸಿಕ್ಕ ಪ ಆಸ್ತಿಯ ಅರ್ಧ ಭಾಗ ಹೆಣ್ಣು ಮಗಳಿಗೆ ಹೋಗುತ್ತೆ. That is Muslim law. ಉಳಿದ ಎಲ್ಲ ಧರ್ಮದವರು ವಿಚ್ಛೇದನಕ್ಕಾಗಿ ಕೋರ್ಟಿಗೆ ಬರಬೇಕು. ಅವ್ರು ಹಂಗಲ್ಲ, ಖಾಜಿಗಳ ಹತ್ರ ವಿಚ್ಛೇದನ ಮಾಡಿಸಿಕೊಳ್ಬಹುದು. ಮದುವೆ ಕಾಂಟ್ರಾಕ್ಟ್ ಯಾರು ಸೈನ್ ಹಾಕ್ಸ್ಕೊಂಡಿರ್ತಾರಲ್ಲ ಅವ್ರ ಹತ್ರ ಕಾಂಟ್ರಾಕ್ಟ್ ರದ್ದು ಅಂತ ಹಾಕಬಹುದು.
ವಿಚ್ಛೇದನ ಕೋರ್ಟಿನ ಆದೇಶದ ಪ್ರಕಾರ ಆಗುತ್ತೆ. ಗಂಡ ಹೆಂಡತಿಗೆ ಎಷ್ಟು ಮೇಂಟೆನೆನ್ಸ್ ಕೊಡಬೇಕು ಪ್ರತಿ ತಿಂಗಳು, ಆಸ್ತಿಲಿ ಪಾಲು ಕೊಡಬೇಕು, ಕೋರ್ಟ್ ಏನು ಹೇಳುತ್ತೋ ಅದರ ಪ್ರಕಾರ. ಬಟ್ ಶರಿಯಾ ಪ್ರಕಾರ ಹಂಗಿಲ್ಲ. Marriage is a contract. ಎಲ್ಲಿ ತನಕ ಕಾಂಟ್ರಾಕ್ಟ್ ಜಾರಿಯಲ್ಲಿರುತ್ತೋ ಇರುತ್ತೆ. ಕಾಂಟ್ರಾಕ್ಟ್ ಮುರಿದು ಬಿದ್ದರೆ ಮುಗೀತು, ಗಂಡ ಯಾರೋ ಹೆಂಡತಿ ಯಾರೋ. ಜೀವನಾಂಶದ ಪದ್ಧತಿ ಇಲ್ಲ. ಈ ರೀತಿಯಾದ ವ್ಯವಸ್ಥೆ ಇದೆ, ಕಾನೂನಿನ ಪ್ರಕಾರ ಇದೆ, ಸಂವಿಧಾನದ ಪ್ರಕಾರ ಇದೆ. ಇದನ್ನು ಬದಲಾಯಿಸಿ ಎಲ್ಲರಿಗೂ ಒಂದೇ ರೀತಿಯ ನಿಯಮ ತರಬೇಕು ಅಂತ ಮೋದಿ ಹೇಳ್ತಾ ಇದ್ದಾರೆ. ಇದನ್ನು ಹೇಳ್ತಾ ಇರೋದ್ರಲ್ಲಿ ಮೋದಿ ಮೊದಲಿಗರಲ್ಲ, ಇದನ್ನು ಅಂಬೇಡ್ಕರೇ ಹೇಳಿದರು. ಬಹಳ ಸಂವಿಧಾನ ರಚನೆಯ ಸಂದರ್ಭದಲ್ಲಿ ಬಹಳ ವಿವರವಾದ ಚರ್ಚೆ ನಡೆಯುತ್ತೆ ಇದರ ಬಗ್ಗೆ. ಅಂಬೇಡ್ಕರ್ಗೆ ಶಾಕ್ ಆಗತ್ತೆ, ಬೇಜಾರಾಗತ್ತೆ. ಯೂನಿಫಾರ್ಮ್ ಸಿವಿಲ್ ಕೋಡ್ಗೆ ಮುಸ್ಲಿಂ ಸಮುದಾಯ ಒಪ್ತಾ ಇಲ್ಲ. ನಮಗೊಂದು ಶರಿಯಾ ಇದೆ, ನಾವು ಶರಿಯಾ ಪ್ರಕಾರನೇ ಮದುವೆ ಮಾಡ್ಕೋತೀವಿ, ನಾವು ಶರಿಯಾ ಪ್ರಕಾರನೇ ವಿಚ್ಛೇದನ ಕೊಡೋದು, ಮಕ್ಕಳಿಗೆ ಆಸ್ತಿಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪಾಲು ಹೋಗಬೇಕು ಶರಿಯಾ ನಿರ್ಧಾರ ಮಾಡುತ್ತೆ, ಎಷ್ಟು ವಯಸ್ಸಿಗೆ ಮದುವೆ ಮಾಡಬೇಕು ಅನ್ನೋದನ್ನು ಶರಿಯಾ ನಿರ್ಧಾರ ಮಾಡುತ್ತೆ ಅಂತಾರೆ ಅವರು. ಅಂಬೇಡ್ಕರ್ ಬಹಳ ಬೇಜಾರು ಮಾಡ್ಕೋತಾರೆ, ಅದಕ್ಕೆ ಕನ್ವಿನ್ಸ್ ಮಾಡೋದಕ್ಕೆ ಪ್ರಯತ್ನ ಪಡ್ತಾರೆ. ವಿವರವಾದ ಚರ್ಚೆ ನಡೆಯುತ್ತೆ ಸಂವಿಧಾನ ರಚನಾ ಸಮಿತಿಯಲ್ಲಿ. ಸಾವಿರದ ಒಂಬೈನೂರ ನಲವತ್ತೆಂಟರ ಕಥೆ ನಾನು ಹೇಳೋದು. ಅಂಬೇಡ್ಕರು ನವೆಂಬರ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ನಲವತ್ತೆಂಟು ಆರ್ಟಿಕಲ್ ಫಾರ್ಟಿ ಫೋರ್ನಲ್ಲಿ, ಅಂದರೆ ಆರ್ಟಿಕಲ್ ಫಾರ್ಟಿ ಫೋರ್ನಲ್ಲಿ ಹಾಕೋದಕ್ಕಿಂತ ಮುಂಚೆ ವಿವರವಾದ ಚರ್ಚೆಯಾದಾಗ ಅಂಬೇಡ್ಕರ್ ಬಹಳ ಬೇಜಾರು ಮಾಡ್ಕೊಂಡು ಒಂದು ಮಾತು ಹೇಳ್ತಾರೆ. ಅಲ್ಲಿ ಚರ್ಚೆ ಏನು, ಮುಸ್ಲಿಂ ಸಮುದಾಯದ ವಾದ ಏನು ಬರುತ್ತೆ ಅಂದರೆ, ಯಾವ ಸಮುದಾಯ ತನ್ನದೇ ಆದ ಕಾನೂನುಗಳನ್ನು ಹೊಂದಿದೆಯೋ, ಯಾರೂ ಆ ವೈಯಕ್ತಿಕ ಕಾನೂನನ್ನು ಬಿಟ್ಟು ಕೊಡೋದಕ್ಕೆ ಒಪ್ಪೋದಿಲ್ವೋ, ಆ ವೈಯಕ್ತಿಕ ಕಾನೂನುಗಳಿಗೆ ಶಾಸನಬದ್ಧ ಮಾನ್ಯತೆ ಇರುತ್ತದೋ ಅಂಥ ಕಾನೂನು ಆ ಸಮುದಾಯದ ಒಪ್ಪಿಗೆ ಇಲ್ಲದೆ ಬದಲಾಯಿಸೋ ಹಂಗಿಲ್ಲ ಅಂತ ಆರ್ಟಿಕಲ್ ಫಾರ್ಟಿ ಫೋರ್ಗೆ ತಿದ್ದುಪಡಿ ಅಂತಂದು ಬಿಡ್ತಾರೆ. ಅಂದರೆ ಮುಸ್ಲಿಂ ಸಮುದಾಯ ಒಪ್ಪದೆ ನೀನು ನೀವು ಮುಸ್ಲಿಮರನ್ನು ಯೂನಿಫಾರ್ಮ್ ಸಿವಿಲ್ ಕೋಡ್ ಒಳಗಡೆ ತಗೊಂಡು ಬರೋ ಹಂಗಿಲ್ಲ ಅಂತ ಬರ್ತದೆ. ಅವಾಗ ಅಂಬೇಡ್ಕರ್ ಹೇಳ್ತಾರೆ, ಆರ್ಟಿಕಲ್ ಫಾರ್ಟಿ ಫೋರ್ಗೆ ತಂದ ತಿದ್ದುಪಡಿಯಿಂದ ನನಗೆ ಭಯ ಆಗ್ತಾ ಇದೆ, ನಾನು ಯಾವತ್ತೂ ಕೂಡ ಈ ತಿದ್ದುಪಡಿಯನ್ನು ಒಪ್ಕೊಳ್ಳೋದಿಲ್ಲ. ನನ್ನ ಸ್ನೇಹಿತ ಇಮಾಮ್ ಹುಸೇನ್ ತಿದ್ದುಪಡಿಗೆ ಬೆಂಬಲಿಸಿದ್ದಾರೆ. ಹುಸೇನ್ ಹೇಳಿದ ಕೆಲವು ಮಾತುಗಳು ನನಗೆ ಆಶ್ಚರ್ಯ ತರಿಸ್ತು. ಇಷ್ಟು ದೊಡ್ಡ ದೇಶಕ್ಕೆ ಏಕರೂಪ ನಾಗರಿಕ ಸಂಹಿತೆ ತರಲು ಸಾಧ್ಯವೇ ಅಂತ ಅವ್ರು ಕೇಳ್ತಾ ಇದ್ದಾರೆ. ಆದರೆ ನಾನು ಅವರಿಗೆ ಹಲವು ಉದಾಹರಣೆಗಳನ್ನು ಕೊಡಬಲ್ಲೆ. ನಾವು ದೇಶಾದ್ಯಂತ ಏಕರೂಪ ಕ್ರಿಮಿನಲ್ ಕೋಡ್ ತಂದಿದ್ದೀವಿ. ದಂಡ ಸಹಿತ ಸಂಹಿತೆ, criminal procedure code C P C ಇದೆ. ಆಸ್ತಿ ವರ್ಗಾವಣೆ ಕಾನೂನನ್ನು ಸಹ ನಾವು ಹೊಂದಿದ್ದೀವಿ. ಈ ಕಾನೂನುಗಳು ದೇಶಾದ್ಯಂತ ಕಾರ್ಯನಿರ್ವಹಿಸ್ತಾ ಇದ್ದಾವೆ ಅಂತ ಅಂಬೇಡ್ಕರ್ ಹೇಳ್ತಾರೆ. ನೋಡಿ, ಇದರಲ್ಲಿ ನಾವು ದೇಶಾದ್ಯಂತ ಏಕರೂಪ ಕ್ರಿಮಿನಲ್ ಕೋಡ್ ತಂದಿದ್ದೇವೆ ಅಂಬೇಡ್ಕರ್ ಹೇಳ್ತಾರೆ ಅವತ್ತು.
ಅದನ್ನೇ ನಾನು ಆರಂಭದಲ್ಲಿ ಹೇಳಿದ್ದು. ಕ್ರಿಮಿನಲ್ ಕೋಡ್ ಧರ್ಮದ ಧರ್ಮದ ಪ್ರಕಾರ ಬೇರೆ ಬೇರೆ ಇಲ್ಲ. ಇತ್ತೀಚೆಗೆ ಒಂದು ಪ್ರಶ್ನೆ, ಯಾವುದೋ ಒಂದು ನ್ಯಾಷನಲ್ ಚಾನಲ್ನ ಕಾನ್ಕ್ಲೇವ್ನಲ್ಲಿ ಅಮಿತ್ ಶಾ ಕೂತ್ಕೊಂಡಾಗ ಯೂನಿಫಾರ್ಮ್ ಸಿವಿಲ್ ಕೋಡ್ನ ಪ್ರಶ್ನೆ ಬರುತ್ತೆ. ಯಾರೋ ಒಬ್ಬರು ಕೇಳ್ತಾರೆ, ಅರೆ ಈ ದೇಶದಲ್ಲಿ ಅವರವ್ರ ಧರ್ಮದ ಪ್ರಕಾರ ಅವ್ರವ್ರು ನಡ್ಕೊಳ್ಳೋದಕ್ಕೆ ಅವಕಾಶ ಕೊಡೋದಿಲ್ವಾ ನೀವು, ಎಲ್ಲರೂ ಒಂದೇ ರೀತಿಯಲ್ಲಿರಬೇಕು ಅಂತ ಯೂನಿಫಾರ್ಮ್ ಸಿವಿಲ್ ಕೋಡ್ ತಂದು ಬಿಡ್ತೀರಾ ಅನ್ನೋ ಪ್ರಶ್ನೆ ಬಂದಾಗ, ಮುಸ್ಲಿಮರೀಗ ತಮ್ಮ ಧರ್ಮದ ಪ್ರಕಾರ ನಡ್ಕೊಳ್ತಾ ಇದ್ದಾರೋ ಅಂತ ಕೇಳ್ತಾರೆ. ನಡ್ಕೊಳ್ತಾ ಇದ್ದಾರಾ ಅವರು? ಮದುವೆ ಹಿಂಗಾಗಬೇಕು, ವಿಚ್ಛೇದನ ಹಿಂಗಾಗಬೇಕು, ಆಸ್ತಿ ಹಕ್ಕು ಇಷ್ಟಿಷ್ಟಿರಬೇಕು, ದತ್ತು ತಗೊಳ್ಳೋದು ತಪ್ಪು, ಎಲ್ಲವೂ ಇಸ್ಲಾಂನಲ್ಲಿ ಬರೆದಿದೆ. ಅದರ ಜೊತೆಗೆ ಕಳ್ಳತನ ಮಾಡಿದ್ರೆ ಕೈ ಕತ್ತರಿಸ್ಬೇಕು ಅಂತಲೂ ಬರೆದಿದೆ, ರೇಪ್ ಮಾಡಿದ್ರೆ ತಲೆ ಕತ್ತರಿಸ್ಬೇಕು ಅಂತಲೂ ಬರೆದಿದೆ. ಅಲ್ಲಿ ಧರ್ಮದ ಪ್ರಕಾರ ಯಾರು ನಡ್ಕತ್ತಿದಾರಾ ಅಥವಾ ನಡ್ಕೊಳ್ಬೇಕು ಅಂತ ಹೇಳ್ತಿದ್ದಾರಾ? ಕಳ್ಳತನ ಮಾಡಿದರೆ ವಿಚಾರಣೆ ನಡೆಸಿ ತಪ್ಪಿತಸ್ಥನಾದರೆ ಜೈಲಿಗೆ ಹಾಕುವ ಶಿಕ್ಷೆಯನ್ನು ಹಿಂದೂಗಳು ಉಳಿದವರಿಗೆ ಇಟ್ಕೊಳ್ಳಿ, ನಮ್ಮ ಧರ್ಮದಲ್ಲಿ ಅದಕ್ಕೆ ಒಪ್ಪಿಗೆ ಇಲ್ಲ, ನಾವು ಕೈ ಕತ್ತರಿಸೋರೇ ಅಂತ ಯಾರು ವಾದ ಮಾಡಿದ್ ಕೇಳಿದ್ದೀರಾ ನೀವು? ನಾವು ಮುಸ್ಲಿಮರು, ಮುಸ್ಲಿಮರು ಯಾರು ಕಳ್ಳತನ ಮಾಡಿದರೆ ನಾವು ಮುಸ್ಲಿಮರು ಕೈ ಕತ್ತರಿಸೋರೆ. ಅತ್ಯಾಚಾರ, ಪೊಲೀಸರು ಎಫ್ ಐ ಆರ್ ದಾಖಲು ಮಾಡಿ ಆರೋಪಿನ ನ್ಯಾಯಾಲಯದಲ್ಲಿ ಪ್ರೊಡ್ಯೂಸ್ ಮಾಡಿ ವಿಚಾರಣೆ ನಡೆಸಿ ವಾದ ಪ್ರತಿವಾದಗಳ ನಡೆದು ಅತ್ಯಾಚಾರ ಸಾಬೀತಾದರೆ ಗಲ್ಲು ಶಿಕ್ಷೆನೋ ಜೀವಾವಧಿ ಶಿಕ್ಷೆನೋ ಹತ್ತು ವರ್ಷ ಜೈಲು, ಅದನ್ನು ಕೋರ್ಟ್ ಡಿಸೈಡ್ ಮಾಡೋದು, ಅದೆಲ್ಲ ಹಿಂದೂಗಳಿಗಿರಲಿ. ನಮ್ಮ ಧರ್ಮದ ಪ್ರಕಾರ ನಮ್ಮ ಶರಿಯಾದಲ್ಲಿ ಬರೆದಿದೆ, ಅತ್ಯಾಚಾರ ಮಾಡಿದವ್ರನ್ನ ನಡುಬೀದಿಯಲ್ಲಿ ನಾವು ತಲೆ ಕತ್ತರಿಸೋದು, ಹಾಗೆ ನಾವು ಮಾಡೋದಕ್ಕೆ ನಮಗೆ ಅವಕಾಶ ಸಿಗಬೇಕು ಭಾರತದಲ್ಲಿ ಅಂತ ಯಾರು ವಾದ ಮಾಡಿದಾರ ಇನ್ನೂ ತನಕ? ಕ್ರೈಮ್ ಅಂತ ಬಂದರೆ uniform criminal code okay. Civil matters ಅಂತ ಬಂದರೆ, ಮದುವೆ ಅಂತ ಮಾಡಿದ್ರೆ ಏನೋ ನಾಲ್ಕು ಮದುವೆ ಮಾಡ್ಕೋಬೇಕು ಅಂತ ಬರೆದಿದೆ ನಮ್ಮ ಶರಿಯಾದಲ್ಲಿ. ಹೇ ಹೆಂಡ್ತಿನ ಬಿಡುವಾಗ ಮೇಂಟೆನೆನ್ಸ್ ಎಲ್ಲ ಕೊಡೋ ಪದ್ಧತಿ ನಮ್ಮಲ್ಲಿ ಇಲ್ಲವೇ ಇಲ್ಲ. ದತ್ತು ತಗೊಳ್ಬಾರ್ದು, ದತ್ತಕ್ಕೆ ತಗೊಳ್ಬಾರ್ದು ಅಂತ ಬರೆದಿದ್ದಾರೆ ನಮ್ಮ ಶರಿಯಾದಲ್ಲಿ. ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗಿಂತ ಅರ್ಧ ಮಾತ್ರ, ಗಂಡು ಮಕ್ಕಳಿಗೆ ಸಿಕ್ಕ ಆಸ್ತಿಲಿ ಅರ್ಧ ಮಾತ್ರ ಹೆಣ್ಣು ಮಕ್ಕಳಿಗೆ ನಮ್ಮ ಶರಿಯಾದಲ್ಲಿ ಬರೆದಿದ್ದಾರೆ. ಇದು ಹೆಂಗಿದು ಲೆಕ್ಕಾಚಾರ ಅಂತ ಅಮಿತ್ ಶಾ ಕೇಳಿದರು. ಇದನ್ನು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲೇ ಅಂಬೇಡ್ಕರ್ ಅವರು ಕೇಳಿದರು, ದೇಶಕ್ಕೆ ಒಂದೇ ಕ್ರಿಮಿನಲ್ ಕೋಡ್ ಇರೋದಾದರೆ ಸಿವಿಲ್ ಕೋಡ್ ಯಾಕಿರಬಾರ್ದು ಅಂತ. ಈಗ ನೀವು ಯೂನಿಫಾರ್ಮ್ ಸಿವಿಲ್ ಕೋಡ್ ತಂದರೆ ಅಂಬೇಡ್ಕರ್ಗೆ ಅವಮಾನ ಮಾಡ್ದಂಗೆ ಅಂತ ಕಾಂಗ್ರೆಸ್ನವರು ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ನೋಡಿ, ಸಂವಿಧಾನದಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ತರಕ್ಕಾಗಲಿಲ್ಲ. ಯಾಕೆ? ಕಾರಣಗಳಿದಾವೆ, ಕಾರಣಗಳನ್ನು ಹೇಳ್ತೀನಿ ನಾನು. ಕೆಲವು ನಿರ್ದಿಷ್ಟ ಕಾರಣಗಳಿಗಾಗಿ ಆವಾಗ ತರಕ್ಕಾಗಲಿಲ್ಲ. ಅದನ್ನು ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ನಲ್ಲಿ ಸೇರಿಸಿದರು. ಸರಿಯಾದ ಸೂಕ್ತ ಸಮಯ ಸಂದರ್ಭ ನೋಡಿಕೊಂಡು ದೇಶ ಇದನ್ನು ಮಾಡಬೇಕು ಅಂತ ಕೆಲವೊಂದನ್ನು ಬರೆದಿಟ್ಟರು ಸಂವಿಧಾನ ನಿರ್ಮಾತೃಗಳು, ಅದರಲ್ಲಿ ಸೇರಿಸಿದ್ರು ಅದನ್ನು. ಮುಂದೊಂದು ದಿವಸ ಸಮಯ ಸಂದರ್ಭ ನೋಡ್ಕೊಂಡು ಇದನ್ನು ಮಾಡಿ ಅಂತ ಸಂವಿಧಾನದಲ್ಲಿ ಬರೆದಿಟ್ಟರು. ಅದರಲ್ಲಿ ಅದರಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ಇದೆ. ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ಗೆ ಅವಮಾನ ಮಾಡ್ತೀರಿ ನೀವು ಇದನ್ನು ತಂದರೆ ಅಂತ, ಸಂವಿಧಾನಕ್ಕೆ ಅವಮಾನ ಮಾಡ್ತೀರಿ, ಅಪಚಾರ ಮಾಡ್ತೀರಿ ಅಂತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.